ಗಮನಿಸ್ಬೋದು, ಇದು ಒಂದು ಒಂದೂವರೆ ಅಡಿ ಬರ್ಬೋದು ಅಷ್ಟೇ. ಇದು ಪ್ರತಿ ಸಾಲ್ಗೂ ನೋಡಿ, ಇದು ಪ್ರತಿ ಸಾಲ್ಗೂ ಗೂಟ ಗೂಟ ಎರಡೆರಡು ಗೂಟ ಹಾಕೊಂಡು ಈ ಸ್ಟೇಜಿಗೆ ತಗೊಂಡಿದ್ದಾರೆ. ನಾವು ಓಪನ್ ಫೀಲ್ಡ್ ಅಲ್ಲಿ ಶೇಡ್ ನೆಟ್ ಹೌಸ್ ಹಾಕಿ ಮಾಡ್ತಾ ಇದೀವಲ್ಲ, ಅದಕ್ಕೂ ಇದಕ್ಕೆ ಸಂಪೂರ್ಣವಾಗಿ ಡಿಫ್ರೆನ್ಸ್ ಬೇರೆ ತರನೇ ಇರುತ್ತೆ. ನಮಸ್ಕಾರ ನಮ್ಮ ವೀಕ್ಷಕರಿಗೆ ಎಲ್ಲನೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದ್ರೆ, ನಿಮಗೆ ಗೊತ್ತಿರ್ಬೋದು, ಈಗ ನೀವು ಈ ಕಡೆ ಬಲಗಡೆ ಕಾಣ್ತಾ ಇರ್ಬೋದು ನೀವು ನೋಡೋದಕ್ಕೆ. ಅಂದ್ರೆ ಹೊಸದಾಗಿ Tomato ನಾಟಿ ಮಾಡಿದಾರೆ ರೈತರು. ಯಾವುದೇ ಸೈಂಟಿಸ್ಟ್ಗೆ ಏನು ಕಮ್ಮಿ ಇಲ್ಲ, ಯಾಕೆಂದ್ರೆ ಇದೇ ಇನ್ವೆನ್ಷನ್ ಮಾಡ್ಕೊಂಡಿರೋದು ರೈತರೇ ಅಂತ ಹೇಳ್ಬೋದು. ಈಗ ಸಾಮಾನ್ಯವಾಗಿ ನಮಗೂ ಗೊತ್ತಿರ್ಲಿಕ್ಕಿಲ್ಲ, ನಮ್ಗೆ ನನಗೆ ಗೊತ್ತಿರೋ ಪ್ರಕಾರ ಯಾವ ರೈತರು ಈ ತರ ತಲೆ ಓಡಿಸಿ ಐಡಿಯಾ ಮಾಡಿರಲ್ಲ ಅಂತ ಅನ್ಕೊಂತೀನಿ. ಹೀಗೆ ನಾವು ಹೊರಗಡೆ ರೋಡಲ್ಲಿ ಹೋಗ್ಬೇಕಾದ್ರೆ ನಮ್ಮ ಕಣ್ಣಿಗೆ ಇದು ವಿಶೇಷವಾಗಿ ಕಾಣಿಸ್ತು. ಇದನ್ನ ನಮ್ಮ ವೀಕ್ಷಕರ ಜೊತೆಗೆ ನಮ್ಮ ರೈತರಿಗೆ ಹಂಚ್ಕೊಳ್ಳೋಣ ಮತ್ತು ಅವ್ರಿಗೂ ಇದ್ರ ಬಗ್ಗೆ ಅನುಕೂಲ ಆಗ್ಬೋದು ಅನ್ನೋ ಉದ್ದೇಶದಿಂದ ಬಂದಿದ್ದೀವಿ. ಈಗ ನೀವು ಇಲ್ಲಿ ಗಮನಿಸ್ಬೋದು, ಇಲ್ಲಿ Tomato. ಈಗ ಸಾಮಾನ್ಯವಾಗಿ Tomato ಈ ತರ ಮಾಡ್ಬೇಕಂದ್ರೆ ಯಾಕೆ ಕಾರಣ ಏನಂದ್ರೆ, ಮೊದ್ಲೆಲ್ಲಾನು ಟೊಮೊಟೊನಾರು ಬಿಸಾಕಿದ್ರೆ ಸಾಕಾಗಿತ್ತು, ಬೆಳೆ ಆಗ್ಬಿಡ್ತಾ ಇತ್ತು. ಆಮೇಲೆ ಮಲ್ಚಿಂಗ್ ಪೇಪರ್ ಹಾಕಿ ಮಾಡಿದ್ರು. ಈಗ ಟೆಂಪ್ರೇಚರ್ ವಿಪರೀತ ರೈಸ್ ಆಗಿರೋದ್ರಿಂದ ನಿಮಗೂ ಗೊತ್ತಿರುತ್ತೆ, ಈಗ ಹತ್ತತ್ರ ಮೂವತ್ತೇಳರಿಂದ ನಲ್ವತ್ತು ಡಿಗ್ರಿಗೆ ಟೆಂಪ್ರೇಚರ್ ಹೋಗ್ಬಿಟ್ಟಿರೋದ್ರಿಂದ ನಾರುಗಳನ್ನು ಸರಿಯಾಗಿ ಅಂಟ್ಕೊಳ್ತಾ ಇಲ್ಲ, ಬೆಳೆಗಳು ಆಗ್ತಾ ಇಲ್ಲ, ವಿಪರೀತ ಟೆಂಪ್ರೇಚರ್ ರೈಸ್ ಆಗ್ಬಿಟ್ಟು ಟೆಂಪ್ರೇಚರ್ ಡ್ರಾಪ್ ಮಾಡೋದಕ್ಕೋಸ್ಕರ ಈಗ ನಾವು ಕ್ಯಾಪ್ಸಿಕಮ್ ಅದು ಇದು ಎಲ್ಲಾನು ಬೆಳೆಗಳಿಗೆ ಶೇಡ್ ನೆಟ್ ಹಾಕಿ ಮಾಡಿರ್ತೀವಿ. ಇದು ಇದು ಸಿಂಪಲ್ ಶೇಡ್ ನೆಟ್, ನೀವು ಗಮನಿಸ್ಬೋದು. ಇಲ್ಲಿ ಒಂದ್ ಬೆಡ್ಗೆ ಸಿಂಪಲ್ ರೆಡಿಮೇಡ್ ಬಂದಿರೋದು ಅನ್ಕೋತೀನಿ. ಕರೆಕ್ಟ್ ಆಗಿ ಇದು ಎರಡು ಅಡಿ, ಒಂದೂವರೆ ಅಡಿ, ಎರಡು ಅಡಿ ಬರ್ಬೋದು ಅಷ್ಟೇ. ಇದು ಪ್ರತಿ ಸಾಲ್ಗೂ ನೋಡಿ, ಇದು ಪ್ರತಿ ಸಾಲ್ಗೂ ಗೂಡ ಗೂಟ ಎರಡೆರಡು ಗೂಟ ಹಾಕೊಂಡು ಈ ಸ್ಟೇಜಿಗೆ ತಗೊಂಡಿದ್ದಾರೆ. ಗಿಡ ಈ ಸದ್ಯಕ್ಕೆ ಈ ಸ್ಟೇಜಲ್ಲಿ ಹಾಕೊಂಡಿದ್ದಾರೆ ಮೂರಡಿ ಹೈಟಲ್ಲಿ. ಮತ್ತೆ ಇಲ್ಲಿಗೆ ಗಿಡ ಬೆಳೆದ್ಮೇಲೆ ಇದನ್ನ ಮತ್ತೆ ಇಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಮೇಲಕ್ಕೆ. ಈ ತರ ಎರಡ್ ಸಾರಿ ಶಿಫ್ಟ್ ಮಾಡ್ತಾರೆ. ಇದು ಈ ತರ ಮಾಡೋದ್ರಿಂದ ಬಿಸಿಲು ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆಗಿ ಆ ಇಳುವರಿ ಪ್ರಮಾಣ ಚೆನ್ನಾಗಿರುತ್ತೆ, ಮತ್ತೆ ಗಿಡನೂ ಚೆನ್ನಾಗಿರುತ್ತೆ, ಮತ್ತೆ ಕಲರ್, ಸೈಜ್, ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಇದು ರೈತರೇ ಕಂಡಿಡ್ಕೊಂಡಿರೋದು. ಇದು ಈ ತರ ಮಾಡಿದ್ರೆ ರೈತರಿಗೂ ಅನುಕೂಲ ಆಗ್ಬೋದು ಅಂತ ನಾನು ಈ ವಿಚಾರ ನಮ್ಮೊಂದಿಗೆ ವೀಕ್ಷಕರೊಂದಿಗೆ ಹಂಚ್ಕೊಂಡು ನೋಡ್ಬೋದು. ಇದು ಸುಮಾರು ಪ್ರದೇಶ ಅಂದ್ರೆ ಒಂದ್ ಎಕರೆ ಎರಡು ಎಕರೆ ಎಲ್ಲ ಸುಮಾರು ಐದರಿಂದ ಆರು ಎಕರೆ ವಿಸ್ತೀರ್ಣದಲ್ಲಿ ಮಾಡಿರ್ತಕ್ಕಂಥದ್ದು ಇದು. ಸಾಮಾನ್ಯವಾಗಿ ಇಷ್ಟು ವಿಸ್ತೀರ್ಣದಲ್ಲಿ ಮಾಡ್ಬೇಕಾಗಿದ್ರೆ ಅವ್ರಿಗೆ ಅನುಭವ ಆಗಿರುತ್ತೆ. ಸಾಮಾನ್ಯವಾಗಿ ಈ ತರ ಟ್ರೈ ಮಾಡಿ ನೋಡ್ಬೇಕಂದ್ರೆ ರೈತರು ಹತ್ತು ಗುಂಟೆ ಐದು ಗುಂಟೆ ಆ ತರದ್ರಲ್ಲಿ ಟ್ರೈ ಪ್ರಯತ್ನ ಮಾಡಿ ನೋಡ್ತಾ ಇದ್ರು. ಆದ್ರೆ ನೀವು ಇಲ್ಲಿ ಗಮನಿಸಬಹುದು, ಒಂದೇ ಬಾರಿಗೆ ಐದರಿಂದ ಆರು ಎಕರೆ ವಿಸ್ತೀರ್ಣದಲ್ಲಿ ಇದು ಮಾಡಿರೋದ್ರಿಂದ ಇದರಲ್ಲಿ ಸಕ್ಸಸ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ನೀವು ನೋಡ್ಬೋದು, ಈಗ ನಾ ಗಿಡ ನಾಟಿ ಮಾಡಿದ್ರೆ ಗಿಡಗಳನ್ನೇ ಅಂಟ್ಕೊಳ್ತಾ ಇಲ್ಲ ವಿಪರೀತ ಟೆಂಪ್ರೇಚರ್ಗೆ. ಆ ಮಲ್ಚಿಂಗ್ ಪೇಪರ್ ಟೆಂಪ್ರೇಚರ್ಗೆ ತಡ್ಕೊಳ್ಳೋದಕ್ಕೆ ಅಲ್ಲಿ ಕಾಫಿ ನಮ್ಮ ಮತ್ತೆ ಟೀ ಗ್ಲಾಸ್ ಬರುತ್ತಲ್ವಾ ಪೇಪರ್ದು, ಅದ್ರನ್ನ ಯೂಸ್ ಮಾಡಿ ಆ ಬುಡದ ಹತ್ರ ಇಡೋ ಪ್ರಯತ್ನನೂ ಮಾಡ್ತಾ ಇದ್ದಾರೆ ರೈತರು ಇತ್ತೀಚೆಗೆ. ಆದ್ರೂ ನಾರುಗಳು ಅಂಟ್ಕೊಳ್ತಾ ಇಲ್ಲ. ಇಲ್ಲಿ ನೋಡ್ಬೋದು ನೀವು, ಪ್ರಾರಂಭದಲ್ಲೇನೆ ಇದು ಗಿಡ ನಾಟಿ ಮಾಡಿರೋದ್ರಿಂದ ಎಂಟರಿಂದ ಹತ್ತು ದಿವಸ ಆಗಿದೆ. ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ ಅಂತ ನೋಡಿ. ಪ್ರತಿಯೊಂದು ಗಿಡನೂ ಯಾವುದೇ ಗಿಡಗಳು ಫೇಲ್ಯೂರ್ ಆಗ್ತಾ ಇಲ್ಲ. ಇದು ಯಾಕೆಂದ್ರೆ ಕಾರಣ ಏನಂದ್ರೆ ಮೇಲ್ಗಡೆ ಇದು ಫಾರ್ಟಿ ಪರ್ಸೆಂಟ್ ಮೇಲ್ಗಡೆ ಫಾರ್ಟಿ ಪರ್ಸೆಂಟ್ ನೆಟ್ ಹಾಕಿರೋದ್ರಿಂದ ಇದು ನೆರಳಿಗೆ ನೆರಳು ತುಂಬಾ ಅನುಕೂಲ ಆಗಿದೆ. ಇದು ಇದು ಎರಡು ಸ್ಟೆಪ್ ನೋಡಿ, ಮೇಲ್ಗಡೆ ಒಂದು ಸ್ಟೆಪ್ ಮತ್ತೆ ಕೆಳಗಡೆ ಒಂದು ಸ್ಟೆಪ್ ಮಾಡ್ಕೊಂಡಿರೋದ್ರಿಂದ ಇದು ಬೆಳೆ ಕೊನೆ ಹಂತದವರೆಗೂ ಇದನ್ನ ಕಾಪಾಡಿಕೊಳ್ಳೋ ಉದ್ದೇಶ ರೈತರಿಗಿದೆ ಅಂತ ಇದು ಮುಖಾಂತರ ಸ್ಪಷ್ಟವಾಗಿ ಹೇಳ್ಬೋದು. ಇದು ಖರ್ಚು ಸ್ವಲ್ಪ ಹೆಚ್ಚಿಗೆನೆ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇದು ಗೂಟುಗಳನ್ನ ಮತ್ತೆ ಡಬಲ್ ಕ್ರಾಸ್ ಪ್ಲಸ್ ಮಾರ್ಕ್ ಹಾಕೊಂಡಿದ್ದಾರೆ, ಮತ್ತೆ ಇದು ನೆಟ್ಗೆ ಎಲ್ಲನೂ ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ಪ್ರಗತಿಪರ ರೈತರು ಯಾವಾಗಲೂ ಒಂದು ಹೆಜ್ಜೆ ಹೊಸತನವನ್ನ ಕಂಡಿಡ್ಕೋತಾ ಇರ್ತಾರೆ, ಯಾವ ರೀತಿ ಮಾಡಿದ್ರೆ ಸರೋಗುತ್ತೆ ಅಂತ. ಈ ರೀತಿ ರೈತರು ಹೊಸತನ ಹೊಸದಾಗಿ ಬರ್ತಕ್ಕಂಥ ಟೆಕ್ನಾಲಜಿನ ಎಲ್ಲನೂ ಅಡಾಪ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಇದು ನನಗೆ ಹೊಸದಾಗಿ ಕಂಡುಕೊಂಡಿರೋದ್ರಿಂದ ವಿಶೇಷ ಅಂತ ಅನಿಸ್ತು. ಆದ್ರಿಂದ ಈ ವಿಚಾರ ನಮ್ಮ ವೀಕ್ಷಕರಿಗೆ ಹಂಚ್ಕೊಳ್ಳೋಣ ಅಂತ ಅನಿಸಿ ನಿಮ್ಮೊಂದಿಗೆ ಈ ವಿಡಿಯೋನ ಹಂಚ್ಕೊಳ್ತಾ ಇದ್ದೀವಿ. ನೋಡ್ಬೋದು, ಈಗ ಸಾಲಿಂದ ಸಾಲಿಗೆ Tomato ಗಿಡಕ್ಕೆ ಸಾಲಿಂದ ಸಾಲಿಗೆ ಅಂತರ ಎಲ್ಲ ಸಾಮಾನ್ಯವಾಗಿ ಒಂದೇ ಇರುತ್ತೆ, ಸಾಲಿಂದ ಸಾಲಿಗೆ ಒಂದೇ ಇರುತ್ತೆ. ನಾವು ಓಪನ್ ಫೀಲ್ಡ್ ಅಲ್ಲಿ ಶೇಡ್ ನೆಟ್ ಹೌಸ್ ಹಾಕಿ ಮಾಡ್ತಾ ಇದೀವಲ್ಲ, ಅದಕ್ಕೂ ಇದಕ್ಕೆ ಸಂಪೂರ್ಣವಾಗಿ ಡಿಫ್ರೆನ್ಸ್ ಬೇರೆ ತರನೇ ಇರುತ್ತೆ. ನೋಡಿ, ಇವಾಗ ಶೇಡ್ ನೆಟ್ ಇದು ರೆಡಿಮೇಡ್ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ಎಡ್ಜ್ಗಳೆಲ್ಲನೂ ಎಕ್ಸಾಕ್ಟ್ ಆಗಿ ಕರೆಕ್ಟಾಗಿ ಸ್ಟಿಚಿಂಗ್ ಎಲ್ಲ ಕರೆಕ್ಟಾಗಿ ಬಂದಿದೆ. ಯಾವುದೇ ಕಟ್ ಮಾಡಿರೋ ಪೀಸು ಅಲ್ಲ, ಏನಲ್ಲ. ಮೇ ಬಿ ಒಂದೂವರೆ ಅಡಿ ಇರ್ಬೋದು ಅಷ್ಟೇ ಇದು. ನೋಡಿ, ಗೂಟದ ಎರಡು ಗೂಟ ಮಲ್ಚಿಂಗ್ ಪೇಪರ್ ಮಾಡಿರೋ ಬೆಡ್ಗೆ ಸಮಾನಾಂತರವಾಗಿ ಎರಡು ಗೂಟ ಹಾಕೊಂಡಿದ್ದಾರೆ. ಸಾಮಾನ್ಯವಾಗಿ ಹತ್ತಡಿಗೆ ಎಂಟರಿಂದ ಹತ್ತಡಿಗೆ ಒಂದು ಎರಡೆರಡು ಗೂಟ ಹಾಕೊಂಡು ಸ್ಟ್ರೈಟ್ ಮಾಡ್ಕೊಂಡಿದ್ದಾರೆ. ಮತ್ತೆ ವೈರಲ್ಲಿ ಕಟ್ಕೊಂಡು ಮಾಡಿದ್ದಾರೆ. ಇದನ್ನ ಮೂರಡಿ ಅಂತರದಲ್ಲಿ ಹೈಟಲ್ಲಿ ಈಗ ಮಾಡಿದ್ದಾರೆ. Tomato ಗಿಡ ಇಲ್ಲಿಗೆ ಬಂದ್ಮೇಲೆ, Tomato ಗಿಡ ಈ ಸ್ಟೇಜಿಗೆ ಬಂದ್ಮೇಲೆ ಮತ್ತೆ ಇದನ್ನ ತೆಗೆದ್ಬಿಟ್ಟು ಮೇಲ್ಗಡೆಗೆ ಶಿಫ್ಟ್ ಮಾಡೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಮೇಲ್ಗಡೆ ಇನ್ನೊಂದು ಲೈನ್ ಹಾಕೊಳ್ತಾ ಇದ್ದಾರೆ ಇದು. ಯಾಕೆಂದ್ರೆ ಈಗ Tomato ಗಳು ಎಲ್ಲೂ ಇಳುವರಿ ಬರ್ತಾ ಇಲ್ಲ, ಟೆಂಪ್ರೇಚರ್ ಜಾಸ್ತಿ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಮಾಡಿದ್ದಾರೆ ಇದು. ಇನ್ನೊಂದು ಗಮನಿಸಬೇಕಾದ ವಿಚಾರ ಅಂದ್ರೆ, ಈಗ ಸುಮಾರು ನೀವು ನೋಡ್ಬೋದು ಸೂರ್ಯಾಸ್ತದ ಸಮಯ ಆಗಿದೆ. ಈಗ ಆರು ಗಂಟೆ ಆರು ಆರು ಕಾಲು ಆಗ್ತಾ ಇದೆ ಸಮಯ. ಈಗಲೂ ಬೆಂಕಿ ತರ ಸುಡ್ತಾ ಇದ್ದಾನೆ ಸೂರ್ಯ. ಈ ಸೂರ್ಯನ ತಾಪಮಾನ ತಡ್ಕೊಳ್ಳೋದಕ್ಕೋಸ್ಕರ ಇದು ರೈತರು ಮಾಡಿರೋ ಐಡಿಯಾ ಹೊಸದಾಗಿ ಅನಿಸ್ತಾ ಇದೆ ಅಲ್ವಾ? ನೋಡಿದ್ರೆ ನಮ್ಮ ವೀಕ್ಷಕರು ಸದಾ ಹೊಸತನವನ್ನು ನೀಡೋ ಪ್ರಯತ್ನ ನಮ್ಮ ಚಾನಲ್ ಕಡೆಯಿಂದ ಮಾಡ್ತಾ ಇರ್ತೀವಿ. ಇದೇ ರೀತಿಯ ಹೊಸ ಕೃಷಿ ಸಂಬಂಧಿತ ವಿಡಿಯೋಗಳನ್ನು ಮಾಡ್ತಾ ಇರೋಣ. ಅಲ್ಲಿವರೆಗೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.